Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ದಾವಣಗೆರೆ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾಗಿ ಆಯ್ಕೆಯಾದ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ ಚನ್ನಗಿರಿ ಪಟ್ಟಣದ ಚನ್ನಗಿರಿ ತಾಲೂಕು ಕಾಂಗ್ರೆಸ್ ಬ್ಲಾಕ್ ಸಮಿತಿ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ನೂತನ ಸಂಸದರಿಗೆ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವಡ್ನಾಳ್ ರಾಜಣ್ಣ ಹಾಗೂ ಕಾಂಗ್ರೆಸ್ ಮುಖಂಡರಾದ ವದಿಗೆರೆ ರಮೇಶ್ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ವಡ್ನಾಳ್ ಜಗದೀಶ್ ಸೇರಿದಂತೆ ಕಾಂಗ್ರೆಸ್ನ ಇತರೆ ಮುಖಂಡರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವಡ್ನಾಳ್ ರಾಜಣ್ಣ ಮಾತನಾಡಿದರು.
ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ. ಅದೇ ರೀತಿ ಎಲ್ಲರ ಸಮ ಪರಿಶ್ರಮದಿಂದ ವಿಧಾನಸಭಾ ಸದಸ್ಯರಾಗಿದ್ದಾರೆ ಬಸವರಾಜು. ಇಲ್ಲಿಯವರೆಗೆ ಚನ್ನಗಿರಿಯಲ್ಲಿ ಒಂಟೆತ್ತಿತ್ತು, ಈಗ ಶ್ರೀನಿವಾಸ ಹೇಳಿದಾಗೆ ಜೋಡೆತ್ತಾಗಿದೆ. ಲೋಕಸಭಾ ಸದಸ್ಯರು ವಿಧಾನಸಭಾ ಸದಸ್ಯರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ಬೇಕು ಅನ್ಕೊಂಡಿದ್ದನ್ನು ಶ್ರೀನಿವಾಸ ಹೇಳ್ಬಿಟ್ಟಿದ್ದಾನೆ. ಏನ್ ಮಾಡೋದು, ನಾನು ಅಕ್ಕ ತಮ್ಮ ಅಂತೇಳಿ ನಾನು ಹೇಳ್ಬೇಕು ಅಂತ ಅನ್ಕೊಂಡು ಬಂದಿದ್ದೆ, ಅದನ್ನ ಕಾಪಿ ಮಾಡಿದೆ ಅಂತ ಇಲ್ಲ ನಾನು ಅದನ್ನ ಕಾಪಿ ಮಾಡಿದೆ ಅಂತ ಅನ್ಕೊಂಡ್ರು ಅನ್ಕೋಬಹುದು. ಜವಾಬ್ದಾರಿ ನಿಮ್ಮಿಬ್ಬರ ಮೇಲೆ ಬಹಳ ಇದೆ. ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನೀವು ಮೇಲ್ಗಡೆ ಕೂತಿದ್ದೀರಿ, ಅಧಿಕಾರದಲ್ಲಿದ್ದೀರಿ. ಮುಂದಿನ ದಿನಗಳಲ್ಲಿ ಚುನಾವಣೆ ಬರುತ್ತೆ, ಜೆಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಅದು ನಿಮ್ಮ ಚುನಾವಣೆ, ನಮ್ಮ ಕಾರ್ಯಕರ್ತರ ಚುನಾವಣೆ, ಮುಖಂಡರ ಚುನಾವಣೆ. ಶಕ್ತಿ ಮೀರಿ ಇವರೆಲ್ಲರನ್ನ ಒಟ್ಟಿಗೆ ತಗೊಂಡೋಗಿ ಕೆಲಸವನ್ನ ಮಾಡಿ ಅವ್ರನ್ನ ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನದ ಜವಾಬ್ದಾರಿಯನ್ನ ನೀವೆರಡು ಜನರು ತಗೋಬೇಕು. ಯಾರು ಹೆಚ್ಚು ಯಾರು ಕಡಿಮೆ ಅಂತೇನಿಲ್ಲ, ಎಲ್ಲಿಯೂ ಲೋಪ ದೋಷಗಳಾಗದ ರೀತಿಯಲ್ಲಿ, ಯಾವುದೇ ತಾರತಮ್ಯ ಮಾಡುವುದರ ರೀತಿಯಲ್ಲಿ ಬಹಳ ಗೊಂದಲ ಇದೆ, ಹೇಳಿದ್ರು ಸುಲಭ ಏನಿಲ್ಲ.
ಮಲ್ಲಿಕಾರ್ಜುನ ಅವರಿಗೆ ಮೂರು ಬಾರಿ ಎಂ ಪಿ ಚುನಾವಣೆಯಲ್ಲಿ ನಿಂತಾಗ ಹಿನ್ನಡೆ ಆಗಿದೆ. ಅದನ್ನ ಮುನ್ನಡೆ ಹತ್ತು ಸಾವಿರ ಮತಗಳನ್ನು ಕೊಟ್ಟು ಒಂದು ಒಳ್ಳೆ ಬಹುಮತದಿಂದ ಬೊಗಸೆಗಟ್ಟಲೆ ವೋಟ್ ಹಾಕಿದ್ದೀರಾ. ಆ ಒಂದು ಆಶೀರ್ವಾದ, ವಿಶ್ವಾಸದ ಮತ ಕೊಟ್ಟಿದ್ದೀರಾ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಶಾಸಕರಾದ ಶಿವಗಂಗಾ ಶ್ರೀನಿವಾಸ್ ಅವರು ಕೂಡ ಇಡೀ ಕ್ಷೇತ್ರದಲ್ಲಿ ಬಸವರಾಜ್, ನನಗಿಬ್ರು ಅಣ್ಣ ತಮ್ಮಗಳ ಹೆಸರು ಯಾವಾಗಲೂ ಕನ್ಫ್ಯೂಸ್ ಮಾಡ್ಕೊತೀನಿ. ಯಾಕಂದ್ರೆ ನಾನು ಶಾ- ಶಾಸಕರಾಗಿ ಈಗ ಪರಿಚಯ ಆಗಿರ್ಬೋದು, ಬಟ್ ಮಲ್ಲಿಕಾರ್ಜುನ ಅವರ ಎಲೆಕ್ಷನಲ್ಲಿ ನಾನು ಮತ್ತು ಶಿವಗಂಗಾ ಬಸವರಾಜ್ ಅವರು ಕಾರ್ಪೊರೇಟರ್ ಆಗಿದ್ರು ಆ ಟೈಮ್ನಲ್ಲಿ. ಸೊ ನೆನಪಿದೆ, ಸಣ್ಣ ಸಣ್ಣ ವಾರ್ಡ್ನಲ್ಲಿ ರಸ್ತೆಗಳಲ್ಲಿ ನಾವು ವೋಟ್ ಮತಯಾಚನೆ ಮಾಡಿದ್ದೀವಿ, ಕಾಲ್ನಡಿಗೆಯಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಿದ್ದೀವಿ. ಅದೇ ಆಮೇಲೆ ಟ್ರಿಪಲ್ ಇಂಜಿನ್ ಸರ್ಕಾರ ಅಂತ ಇನ್ನೊಂದು ನಾವು ಹೇಳ್ಕೊಂಡು ಬಂದ್ವಿ. ಸೊ ಆ ಟ್ರಿಪಲ್ ಇಂಜಿನ್ ಸರ್ಕಾರ ನಮ್ಮ ರಾಜ್ಯದಲ್ಲೂ ಕೂಡ ಗ್ಯಾರಂಟಿ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದೆ. ಒಂದು ಒಳ್ಳೆ ಸುವರ್ಣ ಅವಕಾಶ ಇದೆ. ಸೊ ಈ ಈ ಪೀರಿಯಡ್ನಲ್ಲಿ ಆಗ ಒಂದು ಅಭಿವೃದ್ಧಿ I think ಮುಂದಿನ ದಿನಗಳಲ್ಲಿ, ಆ, ವರ್ಷಗಳಲ್ಲಿ ಜನ ನೆನ್ಪಿಟ್ಕೋಬೇಕು ಅಂತ ಅಭಿವೃದ್ಧಿ ಪರ್ವವನ್ನು ನಾವು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ನಾವು ಮಾಡಿದರೆ, ನಮ್ಮ ಕಾರ್ಯಕರ್ತರ, ಮುಖಂಡರ ಎಲ್ಲರ ಬೆಂಬಲ ಇದೇ ರೀತಿ ಇದ್ದರೆ ಡೆಫಿನೆಟ್ಲಿ ಈ ಒಂದು ಲಿಟ್ಮಸ್ ಟೆಸ್ಟ್ ಅಂತೀವಲ್ಲ, ಲಿಟ್ಮಸ್ ಟೆಸ್ಟ್ ಅಂತ ಇರುತ್ತೆ. ಯಾವಾಗ ಬರುತ್ತೆ ಲಿಟ್ಮಸ್ ಟೆಸ್ಟು? ಪ್ರತಿ ಐದು ವರ್ಷಕ್ಕೊಂದ್ಸಲ ಬರುತ್ತೆ. ಸೊ ಮುಂದೆ ಇನ್ನು ಐದು ವರ್ಷ ಆದಮೇಲೆ ನನ್ನ ಲಿಟ್ಮಸ್ ಟೆಸ್ಟ್ ಇದೆ, ನಾಲ್ಕು ವರ್ಷ ಆದಮೇಲೆ ಎಲ್ಲ ಎಮ್ ಎಮ್ ಎಲ್ ಎಗಳ ಲಿಟ್ಮಸ್ ಟೆಸ್ಟ್ ಇದೆ. ಆ ಎಲ್ಲ ಟೆಸ್ಟ್ನಲ್ಲಿ ನಾವು ಪಾಸ್ ಆಗಬೇಕು ಅಂದರೆ ಒಳ್ಳೆ ಏನು ಹೇಳಬೇಕು, ಬರೀ ಪಾಸ್ ಆಗೋದಲ್ಲ, ರ್ಯಾಂಕ್ ರ್ಯಾಂಕ್ ತಗೋಣ, ರ್ಯಾಂಕ್.
ಐದು ಆರರ ಪ್ರಸ್ತಾವನೆ ಆಗಿದ್ದು ಎರಡ್ ಸಾವಿರದ ಹದಿನೆಂಟಕ್ಕೆ ಪಾಲಿಟೆಕ್ನಿಕ್ ಕಾಲೇಜ್ ಉದ್ಘಾಟನೆ ಆಯಿತು. ರೈತರ ಮಕ್ಕಳಲ್ಲಿ ಓದ್ಲಿ ಅಂತೇಳಿ ಎಲ್ಲ ಹಿಂದಿನ ಮಾಜಿ ಶಾಸಕರು ರಾಜಣ್ಣವರು, ವಿರೂಪಾಕ್ಷಪ್ಪ ಅವರು, ಮಹಿಮಾ ಪಟೇಲ್ ಎಲ್ಲ ಶ್ರಮದಿಂದ ಪಾಲಿಟೆಕ್ನಿಕ್ ಕಾಲೇಜ್ ಆಯಿತು. ಆದರೆ ಅಲ್ಲಿ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಅವಕಾಶ ಅವಶ್ಯಕತೆ ಇರ್ತಕ್ಕಂಥ ಸಬ್ಜೆಕ್ಟ್ಗಳಿಲ್ಲ. ಸಿವಿಲ್ ಇಲ್ಲ, ಮೆಕ್ಯಾನಿಕಲ್ ಇಲ್ಲ, ಎಲೆಕ್ಟ್ರಿಕಲ್ ಇಲ್ಲ. ಈ ಕೈಗೆಟಕ್ತಕ್ಕಂಥ ಸಬ್ಜೆಕ್ಟ್ ಅವೆಲ್ಲ ರಾಯಲ್ ಸಬ್ಜೆಕ್ಟ್ಸ್, ಅವು ಯಾವುದಿಲ್ಲ. ಅದಕ್ಕೆ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಹತ್ರ ಮಾತಾಡಿ ತಮ್ಮಿಬ್ಬರ ಸಹಕಾರದಿಂದ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮನೆ ಮತ್ತೆ ಮುಂದೋಗಿ ಇಂಜಿನಿಯರ್ಗಳಾಗ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ದಯವಿಟ್ಟು ಇದನ್ನು ಒಂದನ್ನ ನೆರವೇರಿಸ್ಕೊಡ್ಬೇಕಂತ ನಾನು ಮನವಿ ಮಾಡ್ತಾ ಯಾವತ್ತು.
ಹಾಕಿರ್ತಕ್ಕಂಥ ಕಾರ್ಯಕರ್ತರು ಇವತ್ತು ಎಷ್ಟು ಬೇಸರ ಆಗಿದ್ದಾರೆ ಅಂತ ಹೇಳಿದ್ರೆ, ದಯಮಾಡಿ ಯಾರು ಮಧ್ಯ ಪ್ರವೇಶ ಮಾಡಬೇಡ್ರಿ. ಕಾರ್ಯಕರ್ತರು ಬೇಸರ ಆಗಿದ್ದಾರೆ ಅಂತ ಹೇಳಿದ್ರೆ, ಕಾರ್ಯಕರ್ತರಿಗೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಹೇಳಿದ್ವಿ, ರಾಜಣ್ಣವರು, ನಾನು, ರಮೇಶ್ ಅವರು, ಇವನ್ ನಮ್ಮ ಶಾಸಕರು ಸಹ ಫೋನ್ ಮಾಡಿದ್ರೆ ಫೋನ್ ಎತ್ತಬೇಕು ಅವ್ರಿಗೆ. ಅದೇ ಅವರ ನನಗೆ ನಾನು ನಾಲ್ಕೈದು ಸಲ ಚರ್ಚೆ ಮಾಡಿದ್ದೀನಿ ಶಾಸಕರ ಹತ್ರ, ಫೋನ್ ನಾವು ಎತ್ತಲ್ಲ ಅಂತ, ದಯಮಾಡಿ ಫೋನ್ ಎತ್ತಲಿ ಅಂತ ಹೇಳಿ. ಅಣ್ಣ ಯಾವ್ದಂತ ಎತ್ತಲಿ ಅಂತ ಹೇಳಿ. ಚುನಾವಣೆ ನಮಗೇನ್ ಮಾಡಿದ್ರು ಅಂತ ಹೇಳಿದ್ರೆ, ಮನೆ ಮನೆಗೆ ನಿಮ್ಮ ಫೋನ್ ನಂಬರ್ ಕೊಡ್ತೀನಿ, ನೀವು ಯಾರು ಅಲ್ಲ ಅಲಿಯೋದು ಬೇಕಾಗಿಲ್ಲ, ನಿಮ್ಮ ಕೆಲಸಗಳಾಗ್ತವೆ ಅಂತ ಹೇಳಿ. ಇವತ್ತೇನಾಗ್ತಾ ಇದಾವೆ, ಒಂದು ಟೀಮ್ ಅನ್ನ ಕಟ್ಕೊಂಡಿದ್ದೀರಿ, ದಯಮಾಡಿ ಬ್ಯಾಡ್ ಸೈನ್ ಅದು ನಿಮಗೆ, ಬ್ಯಾಡ್ ಸೈನು ಊರ ಇಡೀ ನಿಮ್ಮ ಆಡಳಿತ ನೀವೇ ಮಾಡಿ, ನಿಮ್ಮ ಆಡಳಿತನ ಬೇರೆ ಕೈಯಲ್ಲಿ ಕೊಡಬೇಡಿ. ನಾನು ನಿಮಗೆ ಕಿವಿ ಮಾತನ್ನ ಹೇಳಿದ್ದೆ. ನಾನು ಬೇಸರ ಆಗ್ತಾ ಇದೆ. ನಿಮ್ಮನ್ನ ಭವಿಷ್ಯದಲ್ಲಿ ಹದಿನೈದು ವರ್ಷಗಳ ಕಾಲ, ಇಪ್ಪತ್ತು ವರ್ಷಗಳ ಕಾಲ ಶಾಸಕರಾಗಿರ್ಬೇಕು ಅಂತ ಯೋಚನೆ ಮಾಡಿರೋ ನಾವು, ಬರೀ ಐದು ವರ್ಷಕ್ಕಲ್ಲ. ನಾನು ನಿಮಗೆ ಕಿವಿ ಮಾತನ್ನ ಹೇಳ್ತೀನಿ, ದಯಮಾಡಿ ನಿಮ್ಮ ಪಟಾಲಮನ್ನ ದೂರ ಇಡಿ. ನಿಮ್ಮ ಆಡಳಿತ ನೀವೇ ಮಾಡಿ, ಬೇಸರ ಮಾಡಿ, ನಿಮ್ಮ ಆಡಳಿತನ ನೀವೇ ಮಾಡಿ, ಬೇರೆ ಕೈ ನಿಮ್ಮ ಆಡಳಿತ ಕೊಡಬೇಡಿ. ಅಯ್ಯೋ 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 ಅಯ್ಯೋ, ನೋಡಕ್ಕಾಗ್ತಾ ಇಲ್ಲ, ನಿಜವಾಗ್ಲೂ ನೋಡಕ್ಕಾಗ್ತಾ ಇಲ್ಲ, ಬೇಸರ ಆಗ್ತಿದೆ. ಬೇಸರ ಯಾಕಂತ
ಒಳ್ಳೇದು ಹೇಳಿರ್ಬೋದು, ಕೆಟ್ಟಿರ್ಬೋದು, ಕೆಟ್ಟಿ ಕೆಟ್ಟಿದ್ದನ್ನು ಹೇಳಿರ್ಬೋದು, ಎಲ್ಲದನ್ನು ಸಮಾನವಾಗಿ ಸ್ವೀಕರಿಸ್ತೀನಿ. ಯಾಕಪ್ಪ ಅಂದರೆ ನನಗಿದು ಹೊಸದಲ್ಲ. ಯಾಕೆ ಅಂದರೆ ನನಗಿದು ಹೊಸದಲ್ಲ. ಸಾಮಾನ್ಯ ಕುಟುಂಬದ ಒಬ್ಬ ಶಾಸಕ ಆದರೆ ಇದನ್ನೆಲ್ಲ ಅನುಭವಿಸಲೇಬೇಕು. ಇದು ಸಾಮಾನ್ಯ ಇದು. ಯಾಕೆಂದರೆ ನಾವು ಭಾಳಷ್ಟು ಕೆಳಮಟ್ಟದಿಂದ ಬಂದಂಥವ್ನು, ಕೆಳಮಟ್ಟದಿಂದ ಬಂದಂಥವನಿಗೆ ದೇವರು ಆಶೀರ್ವಾದ ಮಾಡಿ ಶಾಸಕರು ಮಾಡಿದರು. ಅವ್ರು ಹೇಳಿದ್ದು ನಾನು ಒಳ್ಳೇದಕ್ಕೆ ಅಂತ ನಾನು ಭಾವಿಸ್ತೀನಿ. ಯಾವುದೇ ಕಾರಣಕ್ಕೂ ಅದನ್ನು ವಿರೋಧವಾಗಿ ನಾನು ತಗೊಳ್ಳೋದಿಲ್ಲ, ಅದು ವಿರೋಧವಾಗಿ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಾನು ಆ್ಯಕ್ಚುಲಿ ಮಲ್ಲಿಕಾರ್ಜುನ್ ನಿನ್ನೆ ಕೇವಲವಾಗಿ ಮಾತಾಡಿದ್ದ, ಅದ್ರ ವಿರುದ್ಧ ಮಾತಾಡಬೇಕು ಅಂತ ರೆಡಿಯಾಗಿ ಬಂದಿದ್ದೆ. ಆದರೆ ನಮ್ಮ ಪಕ್ಷದಲ್ಲಿ ಅಷ್ಟೊಂದು ವಿರೋಧ ಇದ್ದಾಗ ಅವನಿಗೆ ಕೌಂಟ್ರ್ ಕೂಡ ನನಗೇನು ಸಮಂಜಸ ಅಲ್ಲ, ಅವನಿಗೆ ಕೊಡೋದು ಸಮಂಜಸ ಅಲ್ಲ. ಯಾಕೆಂದರೆ ಈಗ ಅವನು ನನ್ನ ಕಾಗೆ ಹೋಲಿಸಿದ್ದಾನೆ, ಆದರೆ ಕೆಲವರು ನನ್ನ ಹದ್ದ ಕಂಡುಬಿಟ್ಟಿದ್ದಾನೆ. ಕೆಲವರು ನನ್ನ ಹದ್ದ ಕಂಡಿರೋದ್ರಿಂದ ಕಾಗೆ ವಿಷಯಕ್ಕೂ ಹದ್ದಕ್ಕೂ ಭಾರಿ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಹದ್ದು ಹದ್ದು ಮಲ್ಲಿಕಾರ್ಜುನ್ ಅಂತ ಹೇಳೋಣ ಅಂತ ಬಂದೆ, ಆದ್ರೆ ವಾತಾವರಣ ನೋಡಿ ನಾನೇ ಹದ್ದ ಕಾಣ್ತಾ ಇರೋದ್ರಿಂದ ಈ ವಿಷಯ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಏನು ಹಿರಿಯರೆಲ್ಲ ಹೇಳಿದ್ರಿ, ಫೋನ್ ಎತ್ತೋ ವಿಷಯ ಇರ್ಬೋದು, ಯಾರ್ಯಾರು ಬಿ ಜೆ ಪಿ ಕೆಲಸ ಮಾಡಿಕೊಟ್ಟಿದ್ದೀನೋ ಗೊತ್ತಿಲ್ಲ. ಹಂಗೇನಾರು ನಾನು ಬಿ ಜೆ ಪಿ ಕೆಲಸ ಮಾಡಿಕೊಟ್ಟಿದ್ದು ನನಗೆ ಗೊತ್ತಿಲ್ಲದೇ ಆಗಿದ್ರೆ ನಾನು ತಪ್ಪಲ್ಲ, ಗೊತ್ತಿದ್ದು ಮಾಡಿದ್ರೆ ಆ ದೇವ್ರು ನನ್ನ ನೋಡ್ಕೊಳ್ಳಿ, ಗೊತ್ತಿದ್ದು ಮಾಡಿದ್ರೆ ಆ ದೇವ್ರು ನನ್ನ ನೋಡ್ಕೊಳ್ಳಿ. ನಾನಂತೂ ಪಕ್ಷ ಸಿದ್ಧಾಂತ ಬಿಟ್ಟು ನಾನು ಚುನಾವಣೆಯನ್ನು ಮಾಡಿಲ್ಲ, ಮಾಡೋದು ಇಲ್ಲ. ಯಾಕಪ್ಪ ಅಂದ್ರೆ ಇಪ್ಪತ್ತೈದು ವರ್ಷದಿಂದ ಸೋಲನ್ನು ಕಂಡಿದ್ದು, ಇಪ್ಪತ್ತೈದು ವರ್ಷ ಸೋಲನ್ನು ಕಂಡ್ರೆ ಗೆಲುವು ಬಹಳಷ್ಟು ರುಚಿ ಇರ್ತದೆ. ಯಾಕೆಂದ್ರೆ ನಾನು ಪ್ರಥಮ ಬಾರಿಗೆ ನಿಂತು ಗೆದ್ದಲ್ಲ, ನನಗೆ ಗೆಲುವಿನ ರುಚಿ ಇರಲಿಲ್ಲ. ಯಾಕೆಂದ್ರೆ ಇಷ್ಟೇನ ಇಷ್ಟೇನ ಶಾಸಕರು ಅಂದ್ರೆ ನನಗಾಗಿತ್ತು. ಆದ್ರೆ ನಿನ್ನೆ ಮಲ್ಲಿಕಾರ್ಜುನ ಏನು ನಮ್ಮ ವಿರೋಧಿಗಳಿದ್ದಾರೆ, ವಿರೋಧಿಗಳ ಈ ಗೆದ್ದು ಹದಿನೈದು ತಿಂಗಳಾಯ್ತು ನನಗೆ. ಗೆದ್ದು ಹದಿನೈದು ತಡಿ ಗೆದ್ದು ತಡಿಯೋ ಗೆದ್ದು ಹದಿನೈದು ತಿಂಗಳು ಗೆದ್ದು ಹದಿನೈದು ತಿಂಗಳಾದ್ರೂ ನನ್ನ ಗೆಲುವಿನ ನನ್ನ ಗೆಲುವಿನ ಒಂದು ಜಯನ ಅವ್ರಿಗೆ ಅರಸ್ಕೊಳಕ್ಕಾಗಿಲ್ಲ. ಇವತ್ತ ಸಾರ್ಥಕ ಆಯ್ತು, ಇವತ್ತು ನನಗೆ ಸಾರ್ಥಕ ಆಯ್ತು ಗೆದ್ದಿದ್ದು. ಇವತ್ತೇ ನಾನು ಚುನಾವಣಾ ರಾಜಕೀಯ ನಿವೃತ್ತಿ ಹೊಂದಿದ್ರು ನನಗೆ ಬೇಜಾರಿಲ್ಲ, ಅಷ್ಟು ಖುಷಿಯಾಗಿದೆ. ಇವತ್ತು ಮಾತ್ರ ಅಷ್ಟು ಖುಷಿಯಾಗಿದ್ದೀನಿ. ಇನ್ನು ಮುಂದೆ ಆಗಿದೆ ನೂರಕ್ಕೆ ನೂರು ಸತ್ಯ, ಫೋನ್ ಎತ್ತೋದು ಒಂದೇ ನನ್ನ ವೀಕ್ನೆಸ್. ಪ್ರಾಮಾಣಿಕವಾಗಿ ಎದೆ ಮುಟ್ಕೊಂಡು ಇರೋದು ಹೇಳ್ಬೇಕು. ಯಾರಾದ್ರೂ ನನ್ನ ಹತ್ರ ಬಂದಿರೋರು ಕೆಲಸ ಆಗದೆ ಹೋಗಿದ್ದೀರಾ ಅಂದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡೋದು ಸಿದ್ಧ. ಆ ಕರೆ ನಮ್ಮ ಪಿ ಎ ಡೈವರ್ಟ್ ಆಗ್ಬೇಕು. ಯಾಕಪ್ಪ ಅಂದ್ರೆ ನಾನು ಅಕಸ್ಮಾತ್ ಏನೋ ಸಂದರ್ಭದಲ್ಲಿ ಇರ್ತಾರೆ, ನಮ್ಮ ಪಿ ಎ ಎತ್ತಿ ಅಟ್ಲೀಸ್ಟ್ ಲಿಸ್ಟ್ ಮಾಡ್ಕೊಂಡು ನನಗೆ ಗಮನಕ್ಕೆ ಕೊಟ್ರೆ ಮುಖ್ಯಮಂತ್ರಿ ಮಂತ್ರಿಗಳ ಮನೆಯಿಂದ ಹೊರಗೆ ಬಂದಂತ ಸಂದರ್ಭದಲ್ಲಿ ಅವ್ನು ಸಾಲ್ವ್ ಮಾಡ್ಬೋದು ಅಂತೇಳಿ ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದ್ದೆ. ಆದ್ರೆ ಇವತ್ತು.
ದಯಮಾಡಿ ಅಲ್ಲಿ ಯಾರು ಕೂಡ ಗೊಂದಲವನ್ನು ಮಾಡಬೇಡಿ.